ಯಾರೋ ಒಬ್ರು ಬೈಕಲ್ಲಿ ಹೆಲ್ಮೆಟ್ ಹಾಕಿ ಬಂದು ಹೋದ್ರ ಅಂತ ನಂಗೆ ಇಮಿಡಿಯೇಟ್ ಗೊತ್ತಾಯ್ತು, ಇದು ಇವ್ರದ್ದು ಎರಡು ಹುಡುಗರ ಹತ್ರ ಹೇಳಿ ಒಂದು ಆ ಕಲ್ಲನ್ನ ಹೊಡಿಲಿಕ್ಕೂ ಗೊತ್ತಿಲ್ಲ, ಬಟ್ ಸೈಡಲ್ಲಿ ಇಟ್ಟು ಹೋಗಿದ್ದಾರೆ. ನೈವನ್ರ ಇಲ್ಲತ್ತ ಅವ್ರ ಡ್ಯಾಮೇಜ್ ಅಂಡ ನಮ್ಮನೆ. ಈ ಹೆಲ್ಮೆಟ್ ಆಗಿದೆ ಇಬ್ಬರಿಗೆ, ಒಬ್ಬನಿಗೆ ಭರತ್ ಶೆಟ್ಟಿ ಮತ್ತೊಬ್ಬನಿಗೆ ವೇದವ್ಯಾಸ್ ಕಾಮತ್ ಅಂತ ಹೇಳಿ ಮತ್ತೊಂದು ಕೇಸ್ ನಮ್ಮ ಮೇಲೆ ಬರ್ತದೆ ಇವತ್ತು ಒಂದು ಸಣ್ಣ ಡೌಟ್ ಆಯ್ತು. ಹಚ್ಚಲಿಕ್ಕೆ ಇನ್ನೂ 10 ಟೈರ್ ಇದೆ ಬೇಕಾದ್ರೆ ಕೇಳಿದ್ರು ಮೊನ್ನೆ ಬೆಳಿಗ್ಗೆ ಪೊಲೀಸ್ ಹೇಳಿದ್ರು 10 ಟೈರ್ ಇದೆ, ನೀವು ಟೈರ್ ಅನ್ನು ಅರೆಸ್ಟ್ ಮಾಡೋದ್ರಲ್ಲಿ ನೀವು ಸ್ವಲ್ಪ ಎಕ್ಸ್ಪರ್ಟ್ಸು ಅಂದ್ರೆ ಮೊನ್ನೆ 5 ಟೈರ್ ತಂದಿದ್ರು ಕಾಂಗ್ರೆಸ್ನವರು, ಅದರಲ್ಲಿ 3 ಟೈರ್ ಅನ್ನ ಅರೆಸ್ಟ್ ಮಾಡಿದ್ದಾರೆ. ನನಗೆ ಡೌಟ್ ಈಗ ಆ ಟೈರ್ ಮೇಲೆ FIR ಹಾಕ್ತಾರೆ ಅಂತ. ಆ ಬಸ್ಸಿಗೆ ಕಲ್ಲು ಹಾಕುವಂತ ಸಂದರ್ಭದಲ್ಲಿ ಇವ್ರು ಯಾಕೆ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅನ್ನು ಕೊಡ್ಲಿ? ಕಲ್ಲು ಎಲ್ಲಿಂದ ಬಂತು? ಆ ಕಾಂಕ್ರೀಟ್ ರಸ್ತೆಯಲ್ಲಿ ಕಲ್ಲು ಯಾಕೆ ಬಂತು? ಅಷ್ಟು ದೊಡ್ಡ ಬೋಲ್ಡರ್ ಕಲ್ಲು ಎಲ್ಲಿಂದ ಬಂತು? ಯಾರು ಕೊಟ್ರು ಅವ್ರ ಕೈಯಲ್ಲಿ? CA ಗಲಾಟೆ ಆದಾಗ ಪೊಲೀಸರ ಪರವಾಗಿ ನಿಮ್ ಕೆನ್ನೆ ಹೊಡಿಲಿಕ್ಕೆ ಬಂದ್ರು, ನಿಮ್ಗೆ ಚೂರಿ ಹಾಕ್ಲಿಕ್ಕೆ ಬಂದ್ರು, ನಿಮ್ಮ ಮೇಲೆ ನಿಮ್ಮ ಪೊಲೀಸ್ ಸ್ಟೇಷನ್ ಅನ್ನ ಬೆಂಕಿ ಹಾಕ್ಲಿಕ್ಕೆ ಬಂದ್ರು. ಆಗ ನಿಮ್ ಪರವಾಗಿ ಇದ್ದದ್ದು ಭಾರತೀಯ ಜನತಾ ಪಾರ್ಟಿ ಮತ್ತು ಸಂಘದ ಕಾರ್ಯಕರ್ತರು. ನನ್ನ ಟ್ರಾನ್ಸ್ಫರ್ ಮಾಡ್ತಾರೆ ಇವರು ಬಹುಶಃ ಏನಾದ್ರು ಹೇಳಿದ್ರೆ. ಹಾಗಾಗಿ ನಿಮ್ಮ ಟ್ರಾನ್ಸ್ಫರಿಗೋಸ್ಕರ ದೇಶವನ್ನ ಬಲಿ ಕೊಡುವ ಪ್ರಯತ್ನವನ್ನ ಪೊಲೀಸರು ಮಾಡಬಾರ್ದು. ನೀವು ಅದನ್ನೇ ಮಾಡ್ತಾ ಇದ್ದೀರಿ. ನಾನು ಎಲ್ಲಾ ರೀತಿಯಿಂದ ಹೇಳಿ ನೋಡಿದೆ, ನಿಮ್ಗೆ ಬುದ್ಧಿ ಬರುವುದಿಲ್ಲ. ನಿಮ್ಗೆ ಸರ್ಕಾರ ಚೇಂಜ್ ಆದ್ರೆ ಮಾತ್ರ ಬುದ್ಧಿ ಬರ್ತದೆ ಏನೋ ಗೊತ್ತಿಲ್ಲ. ಈ ಹೈವಾನ ನಾನು ಏನು ಮಾಡ್ತಾರೆ ನನಗೆ ಗೊತ್ತಿಲ್ಲ. ಬೆಳಿಗ್ಗೆ ಪೊಲೀಸ್ ಹತ್ರ ಮಾತಾಡ್ತಾ ಇದ್ದವ್ರು ಹೇಳಿದ್ರು, ಯಾರ ಒಬ್ರು ಬೈಕಲ್ಲಿ ಹೆಲ್ಮೆಟ್ ಹಾಕಿ ಬಂದು ಹೋದ್ರ ಅಂತ ನಂಗೆ ಇಮಿಡಿಯೇಟ್ ಗೊತ್ತಾಯ್ತು, ಇದು ಇವ್ರದ್ದು ಎರಡು ಹುಡುಗರ ಹತ್ರ ಹೇಳಿ ಒಂದು ಆ ಕಲ್ಲನ್ನ ಹೊಡಿಲಿಕ್ಕೂ ಗೊತ್ತಿಲ್ಲ, ಬಟ್ ಸೈಡಲ್ಲಿ ಇಟ್ಟು ಹೋಗಿದ್ದಾರೆ. ನೈವನ್ರ ಇಲ್ಲತ್ತ ಅವ್ರ ಡ್ಯಾಮೇಜ್ ಅಂಡ ನಮ್ಮನೆ ಇಟ್ಟು ಹೋದ್ರು ಕಲ್ಲು. ನನಗೆ ಫಸ್ಟ್ ಡೌಟ್ ಆಗಿದೆ ಏನಂತ ಹೇಳಿದ್ರೆ, ಈ ಹೆಲ್ಮೆಟ್ ಆಗಿದೆ ಇಬ್ಬರಿಗೆ, ಒಬ್ಬನಿಗೆ ಭರತ್ ಶೆಟ್ಟಿ ಮತ್ತೊಬ್ಬನಿಗೆ ವೇದವ್ಯಾಸ್ ಕಾಮತ್ ಅಂತ ಹೇಳಿ ಮತ್ತೊಂದು ಕೇಸ್ ನಮ್ಮ ಮೇಲೆ ಬರ್ತದೆ ಇವತ್ತು ಒಂದು ಸಣ್ಣ ಡೌಟ್ ಆಯ್ತು. ವೇದವ್ಯಾಸಿಗೆ ಒಂದ್ಸತಿ ಫೋನ್ ಮಾಡಿದೆ, ಫೋನ್ ಬಿಸಿ ಬರ್ತೆ ನೋಡ, ಆದ್ರೆ ಕೇಸ್ ಹೇಗೂ ಸಹ ಕೇಸ್ ಆಗ್ತೇನೆ ಉಂಟು ಅಲ್ಲ, ಇನ್ನೊಂದು ರೌಡಿ ಶೀಟರ್ ಹಾಕೋದೊಂದು ಬಾಕಿ ನಮ್ಮಿಬ್ಬರ ಮೇಲೆ, ನೋಡು ಅದು ಬಂದ್ರೆ ಅದನ್ನು ನೋಡುವ ಅನ್ನುವಂಥ ಮನಸ್ಥಿತಿಯಲ್ಲಿದ್ದೆ. ನಿನ್ನೆ ಬೆಂಗಳೂರಿನಲ್ಲಿ ಐವನ್ ಡಿಸೋಜ ಅವರು ಹೇಳಿದ್ರು, ನಾನು ಹಾಗೆ ಹೇಳಿದ್ದಲ್ಲ ಹೀಗೆ ಹೇಳಿದ್ದಲ್ಲ ಅನ್ನುವಂಥ ಮಾತನ್ನು ಹೇಳಿಕ್ಕೆ ಶುರು ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಮೊನ್ನೆ ಕಮಿಷನರ್ ಆಫೀಸಿಗೆ ಹೋಗಿ ನಾನು ವೇದವ್ಯಾಸರು ಮತ್ತು ಮೇಯರ್ ಅವರು ಎಲ್ಲ ನಾಯಕರು ಹೋಗಿ ಅವರಿಗೆ ಥ್ರೆಟ್ ಮಾಡಿದೆವು. ಥ್ರೆಟ್ ಅಲ್ಲ, ನಾವು ಹೇಳಿದೆವು, ನಮ್ಗಾಗುವಾಗ ನೀವು ಊರ್ಗಿಂತ ಮುಂಚೆ ಹೋಗಿ ಕೇಸ್ ಹಾಕ್ತೀರಿ. ನಾನದು ಭವಿಷ್ಯತ್ ಕಾಲ ಅಲ್ಲ, ಭೂತಕಾಲ. ಅಂದ್ರೆ ರಾಹುಲ್ ಗಾಂಧಿಗೆ ಆವಾಗ ಹೇಳುವಂತ ಸಮಯದಲ್ಲಿ ಯಾರಾದ್ರೂ ನಾ ಮೊನ್ನೆ ಹೇಳಿದಂತ ವಿಷಯ ಮಾಡಿದ್ರೆ ಒಳ್ಳೇದಿತ್ತು ಅನ್ನುವಂಥದ್ದನ್ನ ಹೇಳಿದ್ರು. ಪುನಃ ರಿಪೀಟ್ ಮಾಡಿ ಮತ್ತೊಂದು ಕೇಸ್ ಹಾಕ್ತಾರೆ. ಹಾಗೆ ಹೇಳಿದ್ ನಾನು ಭೂತಕಾಲದಲ್ಲಿ. ಇವ ಏನ್ ಹೇಳಿದ್ದು, ನಾನು ಮನೆಗೆ ಹೋಗಿ ನಮ್ಮ ಕಾರ್ಯಕರ್ತರು ರಾಜ್ಯಪಾಲರ ಮನೆಗೆ ಹೋಗಿ ಅವರನ್ನ ಅಲ್ಲಿಂದ ಓಡಿಸ್ತೇವೆ, ಹೊಡಿತೇವೆ, ದೊಂಬಿ ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ರು.
ಬಾಂಗ್ಲಾದೇಶದ ಮಾತ್ರೆಯಲ್ಲಿ ಮಾಡ್ತೇವೆ ಅಂತ ಹೇಳಿದ್ರು. ಇವ್ರ ಮೇಲೆ ಕೇಸಿಲ್ಲ. ಪೊಲೀಸರು ಹಿಂದೆ ಮುಂದೆ ನೋಡ್ತಾರೆ, ನೀವು ಹೋಗಿ ನೋಡಿ, ನೀವು ಹೋಗಿ ಕೇಳಿ. ನಾವು ಕೇಳಿದೆವು ಏನಾಯ್ತು, ಅವ್ರು ಕಲ್ಲು ಹೊಡೆದ್ರಿಗೆ ಏನಾಯ್ತು ಅಂತ ಹೇಳಿದ್ರೆ ಏನೆಲ್ಲ ಉಡಾಫೆ ಉತ್ತರ ಕೊಡ್ತಾರೆ. ಸರ್ಕಾರ ಇದೆ ಅನ್ನುವಂಥ ಕಾರಣಕ್ಕಾಗಿ ಪೊಲೀಸರಿಗೆ ನೀವೊಂದು ನಿಮ್ಮ ಆತ್ಮಸಾಕ್ಷಿ ಇದೆ ಇಲ್ವೋ ಅನ್ನೋದೊಂದು ಹೃದಯವನ್ನ ಮುಟ್ಕೊಂಡು ನೋಡಿ, ಕರೆಕ್ಟ್ ರೆಕಾರ್ಡ್ ಮಾಡು, ಮುಂದೆ ಬಂದ ಕರೆಕ್ಟ್ ರೆಕಾರ್ಡ್ ಮಾಡು ಅಲ್ಲ, ಅದು ಒಳ್ಳೇದೇ. ಪೊಲೀಸರು ನೀವು ಒಂದು ಸತ ಆತ್ಮಸಾಕ್ಷಿಗೆ ನೀವು ಸರಿಯಾಗಿ ಯೋಚನೆ ಮಾಡಿ. ವೇದವ್ಯಾಸ್ ಕಾಮತಿಗೆ ಬಂದಾಗ ನೀವು ಹಗಲು ರಾತ್ರಿ ಒಳಗೆ ಕೇಸ್ ಹಾಕ್ತೀರಿ. ಭರತ್ ಶೆಟ್ಟರಿಗೆ ಬಂದಾಗ ನೀವು ನಡುರಾತ್ರಿಯಲ್ಲಿ ಜನರನ್ನ ಕರೆಸಿ ಯಾರೊಬ್ಬ ಕಾರ್ಪೊರೇಟರ್ ಮೂಲಕ ಕೇಸ್ ಹಾಕ್ಸ್ತೀರಿ. ಪೂಂಜರಿಗೆ ಸಹ ನಡುರಾತ್ರಿಯಲ್ಲಿ ನೀವು ಅವರ ಮನೆ ಹೋಗಿಸೋ ಕೆಲಸಗಳನ್ನ ಮಾಡ್ತೀರಿ. ಆದ್ರೆ ಈ ಐವಾನ್ ಡಿಸೋಜ ಬಾಯಿ ಬಂದಾಗೆ ಒದರ್ತಾನೆ ಇಲ್ಲಿ, ಬಾಯಿ ಬಂದಾಗೆ. ಅದು ಬಹುಶಃ ಸ್ವಲ್ಪ ಮೆಂಟಲ್ ಆದಾಗೆ ನನ್ಗೆ ಗೊತ್ತಿಲ್ಲ ಏನಾಗಿದೆ ಅಂತ, ಇಲ್ಲದ್ರೆ ಸರಿ ಇರ್ತಾರೆ. ಏನೋ ಬಾಯಿ ಬಂದಾಗೆ ಒದರ್ತಾರೆ, ಬಾಂಗ್ಲಾದೇಶದ ರೀತಿಯಲ್ಲಿ ಮಾಡ್ತೇವೆ ಅನ್ನುವಂಥದ್ದು. ಅರೆ ನಿಮ್ಮ ಮುಖ್ಯಮಂತ್ರಿಗಳ್ರಿ ರಿಸೈನ್ ಕೊಡದೆ ಇರುವುದು, ನಿಮ್ಮ ಮುಖ್ಯಮಂತ್ರಿಗಳು ರಿಸೈನ್ ಕೊಡದೆ ಅವ್ರು ಕುರ್ಚಿ ಮೇಲೆ ಕೂತಿದ್ದಾರೆ. ಅಲ್ಲಿ ಪ್ರಧಾನಮಂತ್ರಿ ಶೇಖ್ ಹಸೀನಾನನ್ನ ಹೊರತೆಗ್ದದ್ದು. ನೀವೀಗ ಏನ್ ಹೇಳ್ತಿದ್ದೆ ಅಂದ್ರೆ, ನಾವೆಲ್ಲರೂ ಹೋಗಿ ಸಿದ್ದರಾಮಯ್ಯನನ್ನ ಬಾಂಗ್ಲಾದೇಶ್ ಮಾದರಿಯಲ್ಲಿ ಹೊರತರಬೇಕು ಅನ್ನುವಂತ ಗೌಪ್ಯವಾಗಿ ನಮಗೆ ಸೂಚನೆ ಕೊಡ್ತಿದ್ದಾರೆ ಅನ್ನುವುದು ನಮಗೆ ಭಾಸವಾಗ್ತಾ ಇದೆ. ಅದನ್ನು ಮಾಡ್ಲಿಕ್ಕೆ ಹೋಗುದಿಲ್ಲ. ಪೊಲೀಸರು ಯಾರು ಇದ್ರೆ ನೀವು ಕರೆಕ್ಟ್ ಆಗಿ ಕೇಳ್ಕೊಳ್ಳಿ. ನಮಗೂ 5 ನಿಮಿಷ, ನಮಗೂ 5 ನಿಮಿಷ, ಕಲ್ಲು ಹೊಡಿಲಿಕ್ಕೂ 5 ನಿಮಿಷ. ಈಗ ಕಲ್ಲು ಹೊಡಿ ಅಂತ ಹೇಳಿದ್ರೆ ಯುವ ಮೋರ್ಚಾದ ಕಾರ್ಯಕರ್ತರು ಇದ್ದಾರೆ, ಜೈಲಿಗೆ ಹೋಗ್ಲಿಕ್ಕೆ ರೆಡಿ ಇದ್ದಾರೆ, ಹೊಡೆದಾಕ್ತಾರೆ. ನಮಗೂ 5 ನಿಮಿಷ. ಟೈರ್ ಅನ್ನ ಇಲ್ಲಿ ತಂದು ಹಚ್ಚಲಿಕ್ಕೆ ಇನ್ನು 10 ಟೈರ್ ಇದೆ ಬೇಕಾದ್ರೆ. ಕೇಳಿದ್ರು ಮೊನ್ನೆ ಬೆಳಿಗ್ಗೆ ಪೊಲೀಸ್ ಹೇಳಿದ 10 ಟೈರ್ ಇದೆ, ನೀವು ಟೈರ್ ಅನ್ನ ಅರೆಸ್ಟ್ ಮಾಡೋದ್ರಲ್ಲಿ ನೀವು ಸ್ವಲ್ಪ ಎಕ್ಸ್ಪರ್ಟ್ಸ್ ಅಂದ್ರೆ. ಮೊನ್ನೆ 5 ಟೈರ್ ತಂದಿದ್ರು ಕಾಂಗ್ರೆಸ್ನವರು, ಅದರಲ್ಲಿ 3 ಟೈರ್ ಅನ್ನ ಅರೆಸ್ಟ್ ಮಾಡಿದ್ದಾರೆ. ನನಗೆ ಡೌಟ್ ಈಗ ಆ ಟೈರ್ ಮೇಲೆ FIR ಹಾಕ್ತಾರೆ ಅಂತ. ಅಂದು 3 ಟೈರ್ ಉಳಿದುಕೊಂಡು 2 ಗಾಡಿ ಸುಟ್ಟಾಕಿದ್ದಾರೆ. ಈಗ ನಮಗೂ ಸಹ 10 ಟೈರ್ ಸುಡ್ಲಿಕ್ಕೆ ಆಗ್ತದೆ ಇಲ್ಲಿ. ಆದ್ರೆ ಆ ರೀತಿಯ ವರ್ತನೆ ಅವಶ್ಯಕತೆ ಇಲ್ಲ. ಆ ರೀತಿಯ ಅರಾಜಕತೆಯ ಒಂದು ಸನ್ನಿವೇಶನ ತರುವಂತ ಮನಸ್ಸು ನಮಗಿಲ್ಲ. ಆದ್ರೆ ಪುನಃ ಹೇಳ್ತಾ ಇದ್ದೇನೆ, 5 ನಿಮಿಷ ನಮಗೂ ಸಹ 5 ನಿಮಿಷ. ಆ 1 ನಿಮಿಷಕ್ಕೆ ಸಹ ರೆಡಿ ಇದ್ದಾರೆ ನಮ್ಮಲ್ಲಿ. ಪ್ರಶ್ನೆ ಅದಲ್ಲ, ಇವರೆಲ್ಲರೂ ಕಾಂಪಿಟೇಷನ್ ಅಲ್ಲಿ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಯಾರು ವೇದವ್ಯಾಸ್ ಕಾಮತ್ರು ಈಗ ಅಂಗೂಟ ಚಾಪ್ ಅಂತ ಹೇಳಿದ್ರು, ಜಮೀರ್ ಅವರು ಸಹ ಅದನ್ನೇ ಹೇಳಿದ್ರು, ಬಾಂಗ್ಲಾದೇಶ ಅಂತ ಇವ್ರು ಹೇಳಿದ್ರು ಬಹುಶಃ ಯಾರಲ್ಲ ಇಲ್ಲ ರಡ್ಡೆ ಜನ ಅಲ್ಪಸಂಖ್ಯಾತರು ತುಕ ಪನ್ಕ ಅಂತ ಅವರು ಹೇಳಿದ್ರು, ಬಾಂಗ್ಲಾದೇಶ್ ಮಾದರಿಯಲ್ಲಿ ನೋಡ್ತೇವೆ ಅಂತ. ಇದೇ ಜಮೀರ್ ಮೊನ್ನೆ ಹೇಳ್ತಾನೆ, ಅರೆ ಕಾಯ್ಕೋ ಹೋತಾ ಹೈ ಕ್ಯೂಂಕಿ ಹಮಾರಾ ಲಡ್ಕಿ ಲೋಗೋ ಕೋ ಹಿಜಾಬ್ ಭಿ ನಹೀ ರಹತಾ, ಏನೋ ಬಾಯಿ ಬಂದಾಗೆ ಮಾತಾಡ್ತಾನೆ. ಅಂದ್ರೆ ಎಲ್ಲ ಹೆಂಗ್ ಮಕ್ಕಳಿಗೆ ಹಿಜಾಬ್ ಹಾಕ್ಬೇಕಂತೆ, ಆಗ ರೇಪ್ ಆಗುದಿಲ್ಲ ಅಂತ ಈ ವ್ಯಕ್ತಿಯ ಮಾತದು. ಈ ಜಮೀರ್ ಖಾನ್ ಬಾಯಿ ಬಂದಾಗೆ ಒದರುವಂತ ಒಂದು ವ್ಯಕ್ತಿ. ಇದಕ್ಕೂ ಒಂದು ಕೇಸ್ ಉಂಟಂತ ಗೊತ್ತಿಲ್ಲ, ಆಗ್ತದೆ ಅದು ಅವರಿಗೆ ಅಭ್ಯಾಸ ಇದೆ, ಟಕ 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 ಅಂತ ಆಗ್ತಿರ್ತದೆ. ಜಮೀರ್ ಖಾನ್ ಈ ರೀತಿ ಮಾತಾಡ್ತಾನೆ. ಬೈರೇಗೌಡ್ರ, ಆ ಬೈರೇಗೌಡ ಅನ್ನುವಂತ ಮಿನಿಸ್ಟ್ರಿ ಯಾರಿದ್ದಾರೆ, ಕೃಷ್ಣ ಬೈರೇಗೌಡರು ಹೇಳ್ತಾರೆ ಗವರ್ನರ್ ಒಬ್ಬ ನಾಲಾಯಕ ವ್ಯಕ್ತಿ ಅಂತ. ಇವನ ಬಾಯಿಂದ ಬಂದಂತ ಶಬ್ದ. ಅಂದ್ರೆ ಇಲ್ಲಿ ಏನ್ ಸಮಸ್ಯೆ ಅಂತದ್ದು ಇವರ ಕಾಂಗ್ರೆಸ್ನವರಲ್ಲಿ, ಒಂದು ವೇಳೆ ಮುಖ್ಯಮಂತ್ರಿಗಳು ಚೇಂಜ್ ಆದ್ರೆ ನೆಕ್ಸ್ಟ್ ಯಾರ್ಯಾರಿಗೆ ಏನೆಲ್ಲ ಮಿನಿಸ್ಟರ್ಗಳನ್ನ ಮಾಡ್ತಾರೆ ಅದೆಲ್ಲ ಸಿದ್ದರಾಮಯ್ಯನವರ ಕೃಪೆಯಲ್ಲ ಆಗುದು. ಹಾಗಾಗಿ ನಾವೆಲ್ಲರೂ ನಿಮ್ ಪರವಾಗಿ ಇದೇ ಇದೇ ಇದ್ದೇವೆ ಅನ್ನುವಂತ ಹೇಳಲಿಕ್ಕೆ ಬಾಯಿ ಬಂದಂಗೆ ಮಾತಾಡ್ತಾ ಇದ್ದಾರೆ. ಯಾರ ಮೇಲೆ ಸಹ ಕೇಸ್ ಆಗ್ಲಿಲ್ಲ. ಯುವ ಮೋರ್ಚಾದವರು ಹೋಗಿ ಪ್ರತಿಭಟನೆ ಮಾಡಿದ್ರು, 2 ದಿನ ಆಗ್ತಾ ಬಂತೀಗ, ಇನ್ನೂ ಸಹ ಕೇಸ್ ಆಗ್ಲಿಲ್ಲ. ಪಿಣರಾಯಿ ವಿಜಯನ್ ಮಂಗಳೂರಿಗೆ ಬಂದಂತ ಸಮಯದಲ್ಲಿ ಯಾರೋ ಒಬ್ಬ ಕಾರ್ಯಕರ್ತ ಆ ವಿಷಯದಲ್ಲಿ ಹೋರಾಟ ಮಾಡ್ತಿದ್ದಂತ ಕಾರ್ಯಕರ್ತ ಬಸ್ಸಿಗೆ ಕಲ್ಲು ಹೊಡೆದ. ಬಸ್ಸಿಗೆ ಕಲ್ಲು ಹೊಡೆದಂತ ಸಂದರ್ಭದಲ್ಲಿ ಅವನ ಮೇಲೆ ಗೂಂಡಾ ಕಾಯ್ದೆ ಹಾಕಿದ್ದಾರೆ. ಗೂಂಡಾ ಕಾಯ್ದೆ ಹಾಕಿದ್ರು ಆ ಹುಡುಗನ ಮೇಲೆ. ಕಲ್ಲು ಹೊಡಿತಾರೆ, ಒಂದು ಹೆಣ್ಮಕ್ಳಿಗೆ ಗಾಯ ಆಗ್ತದೆ, ಟೈರನ್ನ ಸುಡ್ತಾರೆ. ಒಂದೇ ಒಂದು ಕೇಸ್, ಏನೋ ಒಂದು ಪಿಟಿ ಕೇಸ್ ಮಾಡಿ, no it doesn't attract anything else, it attracts only this because it is private property ಅಂತ ನನ್ನ ಹತ್ರ ಹೇಳಿದ್ರು. ನಾನು ಮಾತಾಡಿದಾಗ ಕೇಸ್ ಹಾಕಿ ರಾತ್ರಿ ಬಿಟ್ಟು ಬಿಟ್ರಂತೆ. ಆ ಬಸ್ಸಿಗೆ ಕಲ್ಲು ಹಾಕುವಂತ ಸಂದರ್ಭದಲ್ಲಿ ಇವ್ರು ಯಾಕೆ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅನ್ನು ಕೊಡ್ಲಿ? ಕಲ್ಲು ಎಲ್ಲಿಂದ ಬಂತು? ಆ ಕಾಂಕ್ರೀಟ್ ರಸ್ತೆಯಲ್ಲಿ ಕಲ್ಲು ಯಾಕೆ ಬಂತು? ಅಷ್ಟು ದೊಡ್ಡ ಬೋಲ್ಡರ್ ಕಲ್ಲು ಎಲ್ಲಿಂದ ಬಂತು? ಯಾರು ಕೊಟ್ರು ಅವ್ರ ಕೈಯಲ್ಲಿ? ಹತ್ತು ಹಲವಾರು ನಾಯಕರುಗಳೆಲ್ಲ ಇಲ್ಲಿ ಹಿಂದೆ ಮುಂದೆ ತಿರುಗ್ತಾ ಇದ್ದಾರೆ. ನಮ್ಮ ಪ್ರತಿಭಟನೆ ಸಿದ್ದರಾಮಯ್ಯ ಲೂಟಿ ಸರ್ಕಾರ ಏನಾಗಿದೆ ಅದು ಕೊನೆಗೊಳಿಸಬೇಕು ಅನ್ನೋದ್ರೊಂದಿಗೆ ಮಂಗಳೂರಿನಲ್ಲಿ ಈ ರೀತಿಯ ವ್ಯವಸ್ಥೆ, ಈ ರೀತಿಯ ಗಲಭೆ ದುಂಬಿ ಮಾಡುವಂತ ಪ್ರಯತ್ನ ಯಾರು ಮಾಡ್ತಾ ಇದ್ದಾರೆ, ಇದು ಸರ್ಕಾರ ಮತ್ತು ಪೊಲೀಸ್ ಪ್ರಾಯೋಜಿತ, sponsored by the state and the police. ಅವರ ಧೈರ್ಯದಿಂದಲೇ ಈ ರೀತಿ ಗಲಾಟೆಗಳನ್ನ ಮಾಡ್ತಾ ಇದ್ದಾರೆ. ಆ ಆರೋಪಿಗಳು ಯಾರೋ ಚಿಲ್ಡ್ರ ಇಬ್ರು ಇದ್ದಾರೆ, ಅದರಲ್ಲಿ ಒಬ್ಬ ಅಂತೂ ಸಹ ಅಲ್ಲಿ ಸ್ವಲ್ಪ ಹೆಣ್ಮಕ್ಳಿಗೆಲ್ಲ ಸಮಸ್ಯೆ ಮಾಡಿರುವಂತ ಒಬ್ಬ ವ್ಯಕ್ತಿ ಸಹ ಇದ್ದಾನೆ. ಸ್ಟೇಷನ್ಗೆ ಹೋಗಿ ಹೇಳ್ತಾರೆ, ನಮ್ಮನ್ನೇನು ನಮ್ಮನೆ ಸರ್ಕಾರ ಏರಗ್ಲ ದಾಲ ಮಲ್ಪರ್ಲ ಅಪ್ಪುಜಿ ಅನ್ನುವಂಥ ಮಾತನ್ನ ಘಂಟಾಘೋಷವಾಗಿ ಹೇಳ್ತಾನೆ. ಪೊಲೀಸರಿಗೆ ತಾಕತ್ತಿಲ್ಲ. ಆ ಕಾಕಿ ಯೂನಿಫಾರ್ಮ್ ಮೇಲಾದ್ರೂ ಒಂದ್ಸತಿ ನೋಡಿ, ನಾನು ಟ್ಯಾಕ್ಸ್ ಕಟ್ತಾ ಇದ್ದೇನೆ, ನನ್ನ ದುಡ್ಡಿಂದಾನೇ ನಿಮ್ಮ ಸಂಬಳ ಸಿಕ್ಕುದು, ಅದಕ್ಕಾದ್ರೂ ಸಹ ನಾವೆಲ್ಲ ಸಹ ಟ್ಯಾಕ್ಸ್ ಕಟ್ತಾ ಇದ್ದೇವೆ ಬೇರೆ ಬೇರೆ ರೀತಿಯಲ್ಲಿ. ಅದಕ್ಕಾದ್ರೂ ಸಹ ಆಗಿ ಜನರ ಟ್ಯಾಕ್ಸ್ ಅನ್ನ ತೆಗೆದುಕೊಳ್ಳುತ್ತ ಅದರ ಮೂಲಕ ಜೀವನ ಮಾಡುತ್ತಿರುವಂತ ನೀವು ಒಂದ್ಸತಿ ಹೃದಯವನ್ನ ಮುಟ್ಟಿ ನೋಡ್ಕೊಳ್ಳಿ. ಒಂದು ಕೇಸನ್ನ ಈ ರೀತಿಯ ಅನ್ಯಾಯ ಭ್ರಷ್ಟಾಚಾರ ಆಗುತ್ತಿದ್ದ ಸಂದರ್ಭದಲ್ಲಿ ಒಂದ್ ಸಣ್ಣ ಕೇಸನ್ನ ಮಾಡ್ಲಿಕ್ಕೆ ಆಗುದಿಲ್ಲ. ಈಗ ನಾನು ಒಂದು ವೇಳೆ ಐವಾನ್ ಡಿಸೋಜನ ಮನೆಗೆ ಹೋಗಿ ಅದೇ ಮಾಡ್ತೇನೆ ಅಂತ ಹೇಳಿದ್ರೆ ಏನು ಪುರ್ಸೊತ್ತಿಲ್ಲ, ರಾತ್ರಿ ಒಳಗೆ ನಮ್ಮ ಮೇಲೆ ಕೇಸ್ ಬಿಡ್ತಾರೆ, ಏನು ಪುರ್ಸೊತ್ತಿಲ್ಲ, ಸಾಯಂಕಾಲದ ಒಳಗೆ ನಮ್ಮ ಮೇಲೆ ಕೇಸ್ ಹಾಕ್ತಾರೆ. ಆದ್ರೆ ಅವನ ಪ್ರಾಬ್ಲಮ್ ಸಮಸ್ಯೆ ಏನಂತೇಳಿ ಇವ ಹೀರೋ ಆಗ್ಲಿಕ್ಕೆ ನೋಡ್ತಾ ಇದ್ದಾನೆ. ನಾನು ಎಷ್ಟು ಇವನ ಹೆಸರು ಹೇಳ್ತಾನೆ, ಅವನ ಒಂದು ವೋಟ್ ಬ್ಯಾಂಕ್ ಅಲ್ಲಿ ಅವನು ಸ್ವಲ್ಪ ಹೀರೋ ಆಗುವ ಪ್ರಯತ್ನ, ಸರಿ ನೆರಿಯರ್ ಮಾರೆ ಇವನಿಗೆ ಖುಷಿ ತಿರುಗಾಡ್ತಾನೆ. ಹಾಗಾಗಿ ನಾವು ಇಷ್ಟೇ ಪ್ರತಿಭಟನೆ ಮೂಲಕ ಪೊಲೀಸರ ಹತ್ರ ಕೋರ್ಕೊಳ್ಳೋದು ಮೊದಲ ವಿಷಯ. ಈ ರೀತಿಯ ಕಾನೂನು ಸುವ್ಯವಸ್ಥೆಗೆ ಯಾರು ಅಡ್ಡ ಬರ್ತಾರೋ ಅವರ ಮೇಲೆ ಸರಿಯಾದ ಕೇಸನ್ನ ಹಾಕುವಂತ ಎದೆಗಾರಿಕೆ, ಶಬ್ದ ಹೇಳ್ತಾ ಇದ್ದೇನೆ, ನಿಮ್ಗೆ ಎದೆಗಾರಿಕೆ ಇಲ್ಲ. ನಿಮ್ಗೆ ಇದೆಲ್ಲ ಆಗದಿದ್ರೆ ನೀವು ಭರತ್ ಶೆಟ್ಟರು, ವೇದವ್ಯಾಸು, ಹರೀಶ್ ಪೂಂಜಾ ಉಳಿದ್ರ ಮೇಲೆಲ್ಲ ಕೇಸ್ ಹಾಕ್ಲಿಕ್ಕೆ ಧೈರ್ಯ ತೋರಿಸ್ತಿರುವಂತರು ನೀವು. ನಾಳೆ ಸರ್ಕಾರ ಆದ್ರೆ ನಿಮ್ಗೆ ಯಾವ ರೀತಿ ಮಾಡ್ಬೇಕು ನನಗೂ ಗೊತ್ತಿದೆ. ನೀವು ಯೋಚನೆ ಮಾಡಬೇಡಿ, ನಾವು ನೆನಪಿಟ್ಟಿದ್ದೇವೆ ಅಂತ. ನಮಗೂ ನೆನಪಿದೆ. ಫಸ್ಟ್ ಟರ್ಮ್ ಅಲ್ಲಿ ನಾವು ಬುದ್ಧಿ ಕಲೀಲಿಲ್ಲ. ನಾನು ವೇದವ್ಯಾಸ್ ಕಾಮತ್ರು, ಹರೀಶ್ ಪೂಂಜರವರು ಇಚ್ಚಿ ಮರೆಯ ಮಾನ್ಯ ಮಲ್ಪರಿವಲ್ಲಿ ಒಂದು ಎಡ್ಡೆ ಕಾಂಗ್ರೆಸ್ ದಾನೆ ಬಿಜೆಪಿ ದಾನೆ ಅನ್ನುವಂಥ ಮನಸ್ಸಲ್ಲಿದ್ದೇವೆ. ಆದ್ರೆ ಕಾಂಗ್ರೆಸ್ ನಾಯಕರು ಈ ರೀತಿಯ ಅವ್ಯವಸ್ಥೆಯನ್ನ ಮಾಡ್ತಾ ಹೋದ್ರೆ ಸರ್ಕಾರ ಸಹ ಬದಲಾಗ್ತದೆ, ಸರ್ಕಾರ ಬದಲಾಗ್ತದೆ, ಅಧಿಕಾರಿಗಳು ನೀವೇ ಇರ್ತೀರಿ. ನೋಡ್ಕೊಳ್ಳಿ ಒಂದ್ಸತಿ ಮುಖ ಮುಟ್ಟಿ ಏನಾಗ್ತದೆ ಅನ್ನುವಂಥದ್ದನ್ನ. ನೀವು ಯಾರು ಅನ್ಯಾಯ ಮಾಡ್ಲಿಕ್ಕೆ ಹೋಗ್ಬೇಡಿ. ನೀವು ನ್ಯಾಯದ ಪರವಾಗಿ ನಿಂತ್ರೆ, ವೇದವ್ಯಾಸ ಹೇಳಿದ ಹಾಗೆ CA ಗಲಾಟೆ ಆದಾಗ ನಿಮ್ ಪರವಾಗಿ ನಿಂತದ್ ನಾವು. CA ಗಲಾಟೆ ಆದಾಗ ಪೊಲೀಸರ ಪರವಾಗಿ ನಿಮ್ ಕೆನ್ನೆ ಹೊಡಿಲಿಕ್ಕೆ ಬಂದ್ರು, ನಿಮ್ಗೆ ಚೂರಿ ಹಾಕ್ಲಿಕ್ಕೆ ಬಂದ್ರು, ನಿಮ್ಮ ಮೇಲೆ ನಿಮ್ಮ ಪೊಲೀಸ್ ಸ್ಟೇಷನ್ ಅನ್ನ ಬೆಂಕಿ ಹಾಕ್ಲಿಕ್ಕೆ ಬಂದ್ರು. ಆಗ ನಿಮ್ ಪರವಾಗಿ ಇತ್ತದ್ದು ಭಾರತೀಯ ಜನತಾ ಪಾರ್ಟಿ ಮತ್ತು ಸಂಘದ ಕಾರ್ಯಕರ್ತರು, ಎರಡನೇ ಕಾರ್ಯಕರ್ತರು ನಿಮ್ ಪರವಾಗಿ ನಿಂತದ್ದು. ನಿಮ್ ಪರವಾಗಿ ನಿಂತದ್ದು ಯಾಕಂತ ಹೇಳಿದ್ರೆ ನಾವು ಸಮಾಜ ಮತ್ತು ದೇಶದ ಪರವಾಗಿ ನಿಂತವರು. ಈಗಿರುವಂತ ವ್ಯಕ್ತಿಗಳು, ಅಧಿಕಾರ ಮಾಡುತ್ತಿರುವಂತ ವ್ಯಕ್ತಿಗಳು ದೇಶದ್ರೋಹದ ಮಾತಾಡ್ತಾರೆ. ನೀವು ನಿಮ್ಮ ಟ್ರಾನ್ಸ್ಫರ್ ಬಗ್ಗೆ ಯೋಚನೆ ಮಾಡ್ತೀರಿ, ದೇಶದ ಬಗ್ಗೆ ಮಾತಾಡ್ತಾರೆ. ದೇಶದ್ರೋಹದ ಮಾತನ್ನ ಐವಾನ್ ಡಿಸೋಜ ಆಡಿದಾಗ ನಿಮ್ಗೆ ಹೆದರಿಕೆ, ನನ್ನ ಟ್ರಾನ್ಸ್ಫರ್ ಮಾಡ್ತಾರೆ ಇವರು ಬಹುಶಃ ಏನಾದ್ರು ಹೇಳಿದ್ರೆ. ಹಾಗಾಗಿ ನಿಮ್ಮ ಟ್ರಾನ್ಸ್ಫರಿಗೋಸ್ಕರ ದೇಶವನ್ನ ಬಲಿ ಕೊಡುವ ಪ್ರಯತ್ನವನ್ನ ಪೊಲೀಸರು ಮಾಡಬಾರ್ದು.
ನೀವು ಅದನ್ನೇ ಮಾಡ್ತಾ ಇದ್ದೀರಿ. ನಾನು ಎಲ್ಲಾ ರೀತಿಯಿಂದ ಹೇಳಿ ನೋಡಿದೆ, ನಿಮ್ಗೆ ಬುದ್ಧಿ ಬರುವುದಿಲ್ಲ. ನಿಮ್ಗೆ ಸರ್ಕಾರ ಚೇಂಜ್ ಆದ್ರೆ ಮಾತ್ರ ಬುದ್ಧಿ ಬರ್ತದೆ ಏನೋ ಗೊತ್ತಿಲ್ಲ. ರಾಜಕಾರಣಿಗಳು ಬರ್ತಾರೆ ಹೋಗ್ತಾರೆ ಮಾತ್ರ. 58 ನಿಮ್ಮ ರಿಟೈರ್ ಆಗಿ ಇರುವಂತವ್ರು ನೀವು. ದಲಿತ ವ್ಯಕ್ತಿ ಗವರ್ನರ್. ನೀವು ಪ್ರತಿ ಭಾಷಣದಲ್ಲಿ ಮಾತೆತ್ತಿದ್ರೆ ಅಂಬೇಡ್ಕರ್ ಅನ್ನ ನಾವೇ ಅವರನ್ನ ಪ್ರೋತ್ಸಾಹ ಮಾಡಿದ್ದು, ಅವರು ಅಂಬೇಡ್ಕರ್ನ ಸೋಲಿಸಿದವರು ಕಾಂಗ್ರೆಸ್. ಮಾತೆತ್ತಿದ್ರೆ ದಲಿತ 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 ಅನ್ನುವಂತ ಮಾತನ್ನು ಹೇಳ್ತೀರಿ. ಒಬ್ಬ ದಲಿತ ಗವರ್ನರ್ ಮನೆಗೆ ಹೋಗಿ ಅವನನ್ನ ಅಲ್ಲಿಂದ ಓಡಿಸ್ತೇವೆ ಅಂತ ಹೇಳಿದ್ರೆ ಅದರ ಅರ್ಥ it attracts atrocity case. ಯಾಕೆ ಆಗುದಿಲ್ಲ ಅವ್ರ ಮೇಲೆ ಅಟ್ರಾಸಿಟಿ ಕೇಸ್? ಕಮಿಷನರ್ ಹತ್ರ ಮಾತಾಡಿದ್ರೆ ಹೇಳ್ತಾರೆ, ನಾವು ಇನ್ನು ಸೆಕ್ಷನ್ ಅನ್ನ ಯೋಚನೆ ಮಾಡ್ತಾ ಇದ್ದೇವೆ, ಅದು ಲೀಗಲ್ ಅಲ್ಲಿ ಬರ್ಬೇಕನ್ನುವಂತ ಹೇಳಿದ್ರು. ಹಾಕುದಿಲ್ಲ ಹೇಳಿಲ್ಲ, ಕೇಸ್ ಹಾಕ್ತೇವೆ ಐವಾನ್ ಡಿಸೋಜ ಮೇಲೆ, ಆದ್ರೆ ಸೆಕ್ಷನ್ ನಾವು ಯೋಚನೆ ಮಾಡ್ತಿದ್ದೆ ಅನ್ನುವಂತ ಹೇಳಿದ್ರು. ಇವ್ರಿಗೆ ಎಂತ ದೊಡ್ಡದು ಕಂಪ್ಯೂಟರ್ ಮೂರು ಇಟ್ಕೊಂಡು ಸೆಕ್ಷನ್ ಸರ್ಚ್ ಮಾಡ್ತಾ ಇದ್ದಾರೆ. ನಾನು ಯೋಚನೆ ಮಾಡುದು 2 ದಿನ ಆಯ್ತು. ಸೂಪರ್ ಕಂಪ್ಯೂಟರ್ ಇದ್ರು ಆಗ್ಲಿಕ್ಕಿಲ್ಲ, ನಮ್ಮ ಮೇಲೆ ಮಾತ್ರ ಅರ್ಧ ಗಂಟೆಯಲ್ಲಿ ಆಗಿದೆ, ಅರ್ಧ ಗಂಟೆಯಲ್ಲಿ ಆಗಿದೆ. ನಿಮ್ಗೆ ಆಗದಿದ್ರೆ ಹೇಳಿ, ಸೆಕ್ಷನ್ ನಾನು ಹೇಳ್ತೇನೆ. ರಾಷ್ಟ್ರದ್ರೋಹದ ಸೆಕ್ಷನ್ ದೊಡ್ಡದೇನು ಸೆಕ್ಷನ್ ಇಲ್ಲ, ಕ್ಲಾಸು ಸಹ ಅಷ್ಟು ದೊಡ್ಡದೇನಿಲ್ಲ. ಮಾನ ಮರ್ಯಾದೆ ಏನಾದ್ರು ಇದ್ರೆ ಉಳಿದ ಕಾಂಗ್ರೆಸ್ ನಾಯಕರುಗಳು ಯಾರಿದ್ದೀರಿ ನೀವು ಸಹ ಹೇಳಿ ಅವ್ನು ಸೆಕ್ಷನ್ ಹಾಕಿ ಒಂದು ಒಳಗೆ ಹಾಕ್ಲಿಕ್ಕೆ. ಯಾಕಂತ ಹೇಳ್ತಾ ಇದ್ದು ಕಾಂಗ್ರೆಸ್ MLC ಅಂತ ಹೇಳ್ತಾ ಇಲ್ಲ. ಈ ರೀತಿಯ ಮಾತುಗಳಿಗೆ, ಈ ರೀತಿಯ ವ್ಯವಸ್ಥೆಗಳಿಗೆ, ದೊಂಬಿ ಬೆಂಕಿ ಹಚ್ಚುವ ಪ್ರಕರಣಗಳಿಗೆ ನಾವು ಒಂದು ವೇಳೆ ಸಪೋರ್ಟ್ ಮಾಡಿದ್ರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಶಾಂತಿಯುತವಾದ ಪ್ರತಿಭಟನೆಯನ್ನು ಮಾಡ್ತದೆ. ಈ ರೀತಿಯ ಬೆಂಚ್ ಮಾರ್ಕ್ ಅನ್ನ ನೀವು ಹಾಕಬೇಡಿ. ಬೆಂಕಿ ಹಚ್ಚಿದ್ರು ತೊಂದರೆ ಇಲ್ಲ, ಕಲ್ಲು ಹೊಡೆದ್ರು ತೊಂದರೆ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಎಲ್ಲರೂ ಸಹ ನಾಳೆ ಅದನ್ನೇ ಮಾಡ್ತಾರೆ ಅನ್ನುವಂಥ ಮಾತನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಸಿದ್ದರಾಮಯ್ಯನವರು ನಮ್ಮ ಈ ಪ್ರತಿಭಟನೆ ಆದ ನಂತರ ಈ ಪ್ರತಿಭಟನೆಗೋಸ್ಕರ ಅವರು ರಿಸೈನ್ ಮಾಡ್ತಾರೆ ಅನ್ನೋ ನಂಬಿಕೆ ನನಗೆ ಖಂಡಿತ ಇಲ್ಲ. ಈ ಪ್ರತಿಭಟನೆಯ ಮುಖ್ಯ ಉದ್ದೇಶ ಜನರಿಗೆ ಏನಾಗ್ತದೆ ಅನ್ನುವುದನ್ನ ತಿಳಿಸ್ಲಿಕ್ಕೆ, ಪತ್ರಿಕಾ ಮಿತ್ರರಿದ್ರೆ ನಿಮ್ಮ ಮುಂದೆ ಆಗ್ತಿರುವಂತ ವಿಷಯವನ್ನು ತಿಳಿಸುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ಸಿದ್ದರಾಮಯ್ಯರು ಸಮಾಜವಾದಿ ಹಿನ್ನೆಲೆಯಿಂದ ಬಂದಂತ ವ್ಯಕ್ತಿ. ನೀವು ದಯವಿಟ್ಟು ಅರವಿಂದ್ ಕೇಜ್ರಿವಾಲ್ ಹಾಗೆ ವರ್ತನೆಯನ್ನ ತೋರಿಸಬೇಡಿ. ನೀವು ರೆಸಿಗ್ನೇಷನ್ ಅನ್ನ ಕೊಡಿ, ನಂತರ ಇನ್ವೆಸ್ಟಿಗೇಷನ್ ಆಗ್ಲಿ. ಇನ್ವೆಸ್ಟಿಗೇಷನ್ ಅಲ್ಲಿ ನೀವು ನಿರಪರಾಧಿ ಆಗಿದ್ರೆ ಪುನಃ ಬಂದು ಚೀಫ್ ಮಿನಿಸ್ಟರ್ ಆಗಿ, ಯಾರು ತಡೆಯುಲ್ಲ ನಿಮ್ಮನ್ನ. ಕಚ್ಚಿ ಹಿಡಿದುಕೊಂಡು ಕೂತ್ಕೊಳ್ಳುವಂತ ಅವಶ್ಯಕತೆ ಖಂಡಿತ ಇಲ್ಲ ನಿಮ್ಗೆ ಅನ್ನುವಂತ ಮಾತನ್ನು ಸಹ ಹೇಳ್ತಾ, ಎಲ್ಲ ಸೇರಿದಂತ ಕಾರ್ಯಕರ್ತರಿಗೆ ಮತ್ತೆ ಎಲ್ಲರಿಗೂ ಸಹ ಈ ವಿಷಯಗಳನ್ನ ಆದಷ್ಟು ಜನರಿಗೆ ತಲುಪಿಸುವಂತ ವಿಷಯ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.